ಖಾಲಿ ನನ್ನ ಜೀವ ಅಲ್ಲ, ನನ್ನ ಜೀವ ಒಟ್ಟಿಗೆ ಎರಡು ಬ್ಯಾಗ್. ಓ ಬಿಡ್ತಾ ಇಲ್ಲ, ಮಾತಾಡ್ತಾ ಇದ್ದಾಳೆ ಕ್ಯಾಮಲ್ ಒಟ್ಟಿಗೆ ಅಲ್ಲಿ. ಆಗದಿಂದ ಗಂಡ ಕರಿತಾ ಇದ್ದಾನೆ, ಇವರು ಬ್ಯುಸಿ ಇದ್ದಾರೆ ತಿನ್ನೋದ್ರಲ್ಲಿ. ಆಸ್ಟ್ರಿಚ್ ಅಂತಿದ್ದಾನೆ.
ಇರುದೇ ನಾಲ್ಕು ಬಿಡೋದು ಮಾರ್ರೆ.
ಇರುದೇನಾ ಬಾಯ್ ಸ್ವೀಟಿ ಗರ್ಲ್ ಅಂತೆ. ಆ ಖುಷಿ ಆಯ್ತು ನಿನ್ನ ಡಾನ್ಸ್ ನೋಡಿ ಅವನಿಗೆ, ಹಾರಿ ಬಿಟ್ಟ. ಆಯ್ತಲ್ಲ ಕಡಿ ಗಟ್ಟಿ ಇಡಿ ಮಾರೆ, ನನ್ನ ಮೇಲೆ ಹಾರದೆ.
Let's let make him walk. Ding ding.
ಕೊಂಡೋಗುವ ಮಗ, ಕೊಂಡೋಗುವನ ಇವನನ್ನು. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಾನು ಮತ್ತೆ ಕಿಯಾರ ಚರ್ಚಿಗೆ ಹೊರಟಿದ್ದೇವೆ. ಆಯಿತು, ಲೆವೆನ್ ಓ ಕ್ಲಾಕ್ ಆಗ್ತಾ ಬಂತು.
ಮತ್ತು ಮತ್ತು ಲಿಫ್ಟ್.
ಬಂತು ಬಂತು ಲಿಫ್ಟ್, ರಪಕ್ಕ ಹೋಗುವ ಚರ್ಚಿಗೆ.
ನಾವು ಚರ್ಚಿಗೆ ಹೋಗುದು ಇವತ್ತು ಸಂಡೇ ಮಾರ್ನಿಂಗ್ಗೆ ಚರ್ಚಿಗೆ ಹೋಗುದು.
ವೆರಿ ಗುಡ್, ಕರೆಕ್ಟ್.
ಚರ್ಚ್
ಇವತ್ತು Sunday morning, correct, good job. ಕಿಯಾರನ dress ಹೇಗೆ ಉಂಟು?
ಸೂಪರ್.
ಸ್ವಲ್ಪ ನೀನೇ ಹೇಳೋದಾ? ಇವತ್ತು ಚರ್ಚಿಗೆ ನಾನು ಹಾಗೂ ಕಿಯಾರ ಖಾಲಿ ಬಂದಿದ್ದೇವೆ. ನನ್ನ ಹಸ್ಬೆಂಡ್ ಬರಲಿಲ್ಲ, ಅವರಿಗೆ ಆಫೀಸ್ಗೆ ಹೋಗ್ಲಿಕ್ಕಿತ್ತು, ಅದರಿಂದಾಗಿ ನಾವು ಇಬ್ಬರೇ ಬಂದಿದ್ದೇವೆ. ಪಾರ್ಕಿಂಗ್ ಸಿಕ್ಕಿತ್ತು, ಎರಡು ಕಿಲೋಮೀಟರ್ ದೂರ ಪಾರ್ಕಿಂಗ್ ಸಿಕ್ಕಿತ್ತು. ಹಾಂ, ಸನ್ನಿ ಡೇ ಅಲ್ಲ, ಕರಂಚಿಕೊಂಡು ಹೋಗ್ಬೇಕು ಬಿಸಿಲಲ್ಲಿ. ಇದು ರಶೀದ್ ಹಾಸ್ಪಿಟಲ್ದು ಒಂದು part, dermatology and aesthetic centre. ಚರ್ಚಿಗೆ ಚೆಂಡು ಅಂತ ತಗೊಂಡು ಬಂದಾಳೆ. ಈ ಸ್ಟಾಪ್ ಸ್ಟಾರ್ಟ್ ಮಾಡಿದ್ರೆ ನಾವು ಇವತ್ತು ಮುಟ್ಲಿಕ್ಕೆಲ್ಲ ಕಿಯಾರ ಚರ್ಚ್. ಎಲ್ಲಿ ಕಿಯಾ ಬಾಲ್ ಆಡ್ಲಿಕ್ಕೆ? ಓ ಹಲೋ ಮೇಡಮ್ ರವರೇ, ಬಾಲ್ ಎಲ್ಲಿ ಆಡ್ಲಿಕ್ಕೆ? ಬಾಲನ್ನು ಯಾಕೆ ತಂದದ್ದು ಮಗ ಕಾರಿಂದ? Let's go, let's go. ಚೂಚು ಅಲ್ಲ ಅದು, ಮೆಟ್ರೋ ಮೆಟ್ರೋ
ಇಲ್ಲ, ಅದು ಚೂಚು ಟ್ರೈನ್.
ಚೂಚು ಟ್ರೇನಾ? ಸಾಧಾರಣ ಎರಡು ಕಿಲೋಮೀಟರ್ ನಡೀತಾ ಇದ್ದೇವೆ. ಎಲ್ಲಿ ಸಹ ಪಾರ್ಕಿಂಗ್ ಇಲ್ಲ, ಎಲ್ಲ ಕಡೆ ಪಾರ್ಕಿಂಗ್ ಫುಲ್. ಯಾಕಂದ್ರೆ ಸೇಂಕ್ತಾ ಉಂಟು ನನ್ನ ಪಾರ್ಟ್ನರ್. ಬಾ ಮಗ ಬಾ. ಎಂತ ಮಾಡುದು, ಒಂದು ಪ್ರಯತ್ನ ತಾಯಿಯಾಗಿ ಮಕ್ಕಳನ್ನು ಸ್ಪಿರಿಚುವಲಿ ಗ್ರೋ ಮಾಡಿಸ್ಬೇಕಲ್ಲ, ಬೆಳೆಸ್ಬೇಕಲ್ಲ ಮಕ್ಕಳನ್ನು ಸ್ಪಿರಿಚುವಲಿ. ಖಾಲಿ ನನ್ನ ಜೀವ ಅಲ್ಲ, ನನ್ನ ಜೀವ ಒಟ್ಟಿಗೆ ಎರಡು ಬ್ಯಾಗ್ ಪ್ಲಸ್ ಈ ನನ್ನ ಪಾರ್ಟ್ನರ್ ಅಂತ ತರಬೇಕಲ್ಲ. ಅಂತೂ ಇಂತೂ ನಪೆಲಿಕೊಂಡು ಚರ್ಚ್ ಮುಟ್ಟಿದೆವು. ಹೋಗುವ ಸ್ಟಾರ್ಟ್ ಆಯಿತು ಚರ್ಚ್. ನಾವು ಐದು ನಿಮಿಷ ಲೇಟ್ ಆಯಿತು. ಲೆವೆನ್ ಫಾರ್ಟಿಗೆ ಬಂದಿದ್ದೆವು, ಬಟ್ ಪಾರ್ಕಿಂಗ್ ಸಿಕ್ಕಲಿಲ್ಲ ಎಲ್ಲಿ ಸಹ. ಚರ್ಚ್ ಎಲ್ಲ ಆಯ್ತು, ಇನ್ನು ವಾಪಸ್ ಗಾಡಿ ತರಲಿಕ್ಕೆ ಹೋಗ್ತಾ ಇದ್ದೇನೆ ನಾನು. ಇದುವೇ ಕ್ಯಾಮರಾ ಆಯ್ತಾ, ಟ್ರಾಫಿಕ್ ಕಂಟ್ರೋಲ್ ಮಾಡ್ಲಿಕ್ಕೆ ಎಲ್ಲ ಕಡೆ ಇಂಥ ಕ್ಯಾಮರಾಸ್ ಇಟ್ಟಿದ್ದಾರೆ. ಪರಡಿಕೊಂಡು ಹೋಗುವವರಿಗೆಲ್ಲ ಇಲ್ಲಿ ಫೈನ್ ಕೊಡ್ಲಿಕ್ಕೆ ರೆಡಿಯಾಗಿ ಕ್ಯಾಮರಾಸ್ ಇಟ್ಟಿದ್ದಾರೆ.
ಇದುವೇ ನಮ್ಮ ಚರ್ಚಿಗೆಲ್ಲ ಪಾರ್ಕಿಂಗ್ ಮಾಡುವವರು. ಚರ್ಚ್ ಅಂದರೆ ತುಂಬ ಚರ್ಚಸ್ ಉಂಟು ಇಲ್ಲಿ. ಸೊ ಎಲ್ಲರಿಗೆ ಸಹ ಇದೇ ಪಾರ್ಕಿಂಗ್. ಮತ್ತು ಎದುರಲ್ಲಿ ಸ್ವಲ್ಪ ಉಂಟು ಪಾರ್ಕಿಂಗ್. ಸ್ವಲ್ಪ ಪಾರ್ಕಿಂಗ್ ಇರುವುದಲ್ಲ, ಬೇಗ ಫುಲ್ ಆಗ್ತದೆ. ಸೊ ನಾನು ಲೆವೆನ್ ಫೋರ್ಟಿಗೆ ಬಂದೆ, ಆದರೆ ಸಹ ಪಾರ್ಕಿಂಗ್ ಸಿಗಲಿಲ್ಲ. ಟ್ವೆಲ್ವ್ ಓ ಕ್ಲಾಕ್ಗೆ ಚರ್ಚ್, ಆದರೆ ಸಹ ಎಲ್ಲ ಕಡೆ ಪಾರ್ಕಿಂಗ್ ಫುಲ್. ನಡೆದು ನಡೆದು ಸಾಕಾಗಿ ಸೋತು ಸುಣ್ಣಾದರೆ ಇಲ್ಲೇ ಕೂತು ಬಿಡ್ಬೋದು. ಎರಡು ಕುರ್ಚಿ ಸಹ ಕೊಟ್ಟಿದ್ದಾರೆ ಕುತ್ಕೊಳ್ಳಿಕ್ಕೆ. ಆಗ ಕಿಯಾರ ಬಂತ ಬಂತ ಅಂತ ಹೇಳಿ ಪಾಪ ನಡೆದದ್ದು. ಆಲ್ಮೋಸ್ಟ್ ಒಂದೂವರೆ ಕಿಲೋಮೀಟರ್ ನಡೆದಿದ್ದಾಳೆ. ಈಗ ಅವಳು ಸಂಡೇ ಕ್ಲಾಸಸಲ್ಲಿ ಇದ್ದಾಳೆ, ಅದಕ್ಕೆ ಅಷ್ಟು ನಡೆಯುವುದು ಬೇಡ ಅಂತೇಳಿ ನಾನು ಗಾಡಿಯನ್ನು ಇಲ್ಲಿಂದ ತಗೊಂಡೋಗಿ ಚರ್ಚ್ ಹತ್ತಿರ ಇಡ್ತೇನೆ, ಸೊ that ಅವಳಿಗೆ ಹೆಚ್ಚು ನಡೀಲಿಕ್ಕೆ ಬೀಳುದಿಲ್ಲಲ್ಲ. ಗಾಡಿ ಮುಟ್ಟಿದೆ. ಎರಡು ಕಿಲೋಮೀಟರ್ ನಡೆದ ಮೇಲೆ ಬಲ್ಬ್ ಎಲ್ಲ ಎದ್ದು ಕಾಣ್ತಾ ಉಂಟು. ಬಿಸಿ ಬಿಸಿ ಮುಖ. ನನ್ನ ಶೇಡ್ದವರೇ ಕೆಂಪಾಗ್ಬೇಕಂತ, ಇನ್ನು ಬಿಳಿಯವರು ಎಷ್ಟು ಕೆಂಪಾಗ್ಬೋದಲ್ಲ ಹಿಂಗೆ ಬಿಸಿಲಲ್ಲಿ ನಡೆಯುವಾಗ. ಈಗಲೇ ಹೀಗೆ, ಇನ್ನು ಜೂನ್ ಜುಲೈ ಆಗಸ್ಟ್ ಅಂತೂ ಹೇಳುವುದೇ ಬೇಡ. ಬಟ್ ಒಂದು ಲೆಕ್ಕದಲ್ಲಿ ಇಲ್ಲಿ ಸಮ್ಮರ್ ಹೌದು ಸೆಕೆ ಇರ್ತದೆ, ಆದ್ರೆ ಗೊತ್ತಾಗುದಿಲ್ಲ. ಯಾಕೆ ಗೊತ್ತುಂಟ? ಎಲ್ಲ ಕಡೆ ಎ ಸಿ, ಬಸ್ ಸ್ಟ್ಯಾಂಡಲ್ಲಿ ಸಹ ಎ ಸಿ, ಮತ್ತೆ ಬಸ್ಸಲ್ಲಿ ಸಹ ಎ ಸಿ, ಮತ್ತೆ ಇಲ್ಲಿ ಮನೆಗಳಲ್ಲಿ ಸಹ ಎ ಸಿ, ಸ್ಕೂಲಲ್ಲಿ ಸಹ ಎ ಸಿ, ಎಲ್ಲ ಮಾಲಲ್ಲಿ ಸಹ ಎ ಸಿ, ಎಲ್ಲಿ ಹೋದ್ರೆ ಸಹ ಎ ಸಿ. ಸೊ ಅದರಿಂದ ಗೊತ್ತಾ. ಮತ್ತೆ ನಡೆಯುವವರ ಜನಸಂಖ್ಯೆ ತುಂಬ ಅಂದ್ರೆ ತುಂಬ ಕಮ್ಮಿ. ಖಾಲಿ ರೋಡಲ್ಲೆಲ್ಲ ನಡೆಯುವವರು ಬಾರಿ ಕಮ್ಮಿ ಇಲ್ಲಿ. ಅದರಿಂದಾಗಿ ಸೆಕೆ ಓವರ್ಕಮ್ ಮಾಡ್ಬೋದು. ನಮ್ಮ ಊರಾಗಿ ಊರಲ್ಲಿ ಭಯಂಕರ ಅಲ್ಲ ಸೆಕೆ. ಊರಲ್ಲಿ ಇರುವವರು ಸೆಕೆ ಸಹ ಜಾಸ್ತಿ, ಪ್ಲಸ್ ಬೆವರು ಸಹ ಜಾಸ್ತಿ. ಸೊ ಭಾರಿ ಕಷ್ಟ. ಸರೀ ನೀರು ಕುಡಿಬೇಕು, ಅದೇ ಒಂದು ಸೊಲ್ಯೂಷನ್ ಅಂತೇಳಿ ಹೇಳ್ಬೋದಲ್ಲ. ಏಪ್ರಿಲ್ ಮೇ ಅಂತೂ ಭಾರಿ ಕಷ್ಟದ ಟೈಮ್ ಊರಲ್ಲಿ.
ವಾಪಸ್ ಮನೆಗೆ ಮುಟ್ಟಿದ ನಂತರ ನನ್ನ ಹಸ್ಬೆಂಡ್ ಸಹ ಜಾಯ್ನ್ ಆದ್ರು. ಅಜ್ಮನಲ್ಲೇ ಇರುವ ಯು ಎ ಪಿಗ್ಮಿ ಝೂಗೆ ಈಗ ಹೋಗ್ತಾ ಇದ್ದೇವೆ. ಅಲ್ಜೋರಾ ಒಂದು ಗೇಟೆಡ್ ಕಮ್ಯುನಿಟಿ. ಈಗ ಊರಲ್ಲಿ ಸಹ ತುಂಬ ಗೇಟೆಡ್ ಕಮ್ಯುನಿಟೀಸ್ ಎಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ. ಅಲ್ಜೋರಾ ಅಜ್ಮಾನಲ್ಲಿ ಇರುವುದು ಗೇಟೆಡ್ ಕಮ್ಯುನಿಟಿ, ಇದರ ಒಳಗೆವೇ ಝೂ ಇರುವುದು.
ಅಲ್ಲಿ ಪುಚ್ಚೆ ಉಂಟಿ, ಆ ಪುಚ್ಚೆ ನೋಡಿಸುದು ಇವಳು.
ದೊಡ್ಡವ್ರಿಗೆ twenty dirham, three to eleven ಇಯರ್ಸಿನ ಮಕ್ಕಳಿಗೆ ಫಿಫ್ಟೀನ್ ದಿರಮ್ಸ್.
ಕಿಯಾರನ ಖುಷಿ ಲೆವೆಲ್ ನೋಡಿ. ಹಾರ್ಸಾ ಹಾಗೆ ಹೋಗುದಾ?
ಕಿಯಾರನ ಎಕ್ಸೈಟ್ಮೆಂಟ್ ಲೆವೆಲ್ಗೆ ಲಿಮಿಟೇ ಇಲ್ಲ. ಪ್ರಾಣಿಗಳಂದ್ರೆ ಅವಳಿಗೆ ಪಂಚ ಪ್ರಾಣ, ಹೇಳುದೇ ಬೇಡ, ತುಂಬಾನೇ ಇಷ್ಟ ಅವಳಿಗೆ ಪ್ರಾಣಿಗಳಂದ್ರೆ.
ಜಾಗ್ರತೆ ಬಾಬು. ಖುಷಿಯಾ? ಕ್ಯಾಮಲ್ ರೈಡಿಗೆ ಹೋಗ್ತಿದ್ದಾರೆ ಕಿಯಾರ ಹಾಗೂ ಅವಳ ಅಪ್ಪ. Kiara, all the best Kiya. ಮನೆಗೆ ಕೊಂಡೋಗುವನಾ? ಆಯ್ತಂತೆ, ಬರ್ತಾನಂತೆ.
ನಿನ್ನ ಹತ್ರ ಮಾತಾಡುದು ಅದು. ಫಸ್ಟ್ ಟೈಮ್ ಅವಳು ಕ್ಯಾಮಲ್ ಮೇಲೆ ಕುತ್ಕೊಳ್ದು, ಸ್ವಲ್ಪ ಹೆದ್ರಿಕೆ ಆಯ್ತು. ನೋಡ್ತಾ ಇದ್ದಾಳೆ, ಇದ್ದೇವೆ ಇದ್ದೇವೆ ಇದ್ದೇವೆ.
ಬಾಂದಳದಿಯೋ
ಅಯ್ಯೋ ಬಿಡ್ತಾ ಇಲ್ಲ, ಮಾತಾಡ್ತಾ ಇದ್ದಾಳೆ ಕ್ಯಾಮಲ್ ಒಟ್ಟಿಗೆ ಅಲ್ಲಿ.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.
ಜೋರು ಹಸಿವಾಗಿದೆ ಏನೋ. ಆಗದಿಂದ ಗಂಡ ಕರಿತಾ ಇದ್ದಾನೆ, ಇವರು ಬ್ಯುಸಿ ಇದ್ದಾರೆ ತಿನ್ನೋದ್ರಲ್ಲಿ. ಇವಳು ಬ್ಯುಸಿ ಇದ್ದಾಳೆ ಮಾತಾಡುದ್ರಲ್ಲಿ, ಕಷ್ಟ ಸುಖ ಕ್ಯಾಮಲ್ ಒಟ್ಟಿಗೆ. ಈ ಗ್ರೌಂಡ್ ಅಲ್ಲಿ ಎರಡು ರೌಂಡ್ ಕೊಂಡೋದಕ್ಕೆ ಫಿಫ್ಟೀನ್ ದಿರಮ್ಸ್. ಇತ್ತು ಸೂಪರಾ, ಗಮ್ಮತ್ತಾಯ್ತಾ?
ಬಾ ಮಗ, ಬೇಗ ಇಲ್ಲಿ ಆಚೆ ಆಗ್ತದೆ.
ಹೇಗೆ ಇನೋವೇಟಿವ್ ಮಾಡಿ ಕೋಳಿಯನ್ನು ಇಲ್ಲಿ ಹಾಕಿದ್ದಾರೆ ನೋಡಿ.
ಈ ಒಂದು ಏರಿಯಾದಲ್ಲಿ ಮೇಲೆ ನೆಟ್ ಹಾಕಿ ಎಲ್ಲ ಬರ್ಡ್ಸ್ ಅನ್ನು ಓಪನ್ ಆಗಿ ಬಿಟ್ಟಿದ್ದಾರೆ ಆಯ್ತಾ.
ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೇ ನಿನ್ನ ನಿನ್ನ ಅಂದ ಚಂದ ತೋರಲು ಕೇಳದೆ ದೇವಿ ವರವ ಕೊಡಲು ಹೊಗಳದೆ ನಾರಿ ಮನಸ ಕೊಡಲು ಕನಕಾಂಬರಿ ನೀನು ಬಾರದೆ.
ಇಲ್ಲಿ ಒಂದು ಕ್ಯಾಂಗರು ಸಹ ಉಂಟು. ಇವಳು ಕಾಯ್ತಾ ಇದ್ದಾಳೆ ಬರ್ಲಿಕ್ಕೆ.
ಬರೋದಿಲ್ಲ ಮಗ, ಬಾ ಹೋಗುವ.
ಅವನಿಗೆ ಮೂಡಿಲ್ಲ ಮಗ. ಬಾರಿ ಚಂದ ಮಾಡಿದ್ದಾರೆ ಈ ಏರಿಯಾವನ್ನು. ಫುಲ್ ಹಕ್ಕಿಗಳು ಇದರಲ್ಲಿ ಓಡಾಡುವ ಹಾಗೆ ಮಾಡಿದ್ದಾರೆ. ಅಂತು ಪಾಪ ಹಾಕ್ತಾರೆ ಆಯ್ತಾ, ಊಟ ಹಾಕ್ತಾರೆ.
ಡಕ್ಸ್ ಹೇಗೆ ಮಾಡುದು ಕಿಯಾರ? ಡಕ್ಸ್ ಹೇಗೆ ಮಾಡುದು?
Mama, I have to put food.
ಹಾಗೂ ಹಾಕು, ಅಲ್ಲಿ ಬರ್ತದ ತಿನ್ಲಿಕ್ಕೆ.
Hey, come, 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 come.
ಬರ್ತದೆ ಮಗ, ಅದೀಗ ಚಾ ಕುಡ್ದು ಅಲ್ಲಿ ಸ್ವಲ್ಪ ತಿರುಗುತ್ತಾ ಉಂಟು. ಕಳೆಗೆ ಹಾಕು ಮಗ, ಅದು ತಿನ್ನುದಿಲ್ಲ ವೇನ, ತಿಂತದೆ. ಅಲ್ಲಿ ಆಲ್ರೆಡಿ ಇಷ್ಟು ರಾಶಿ ಉಂಟು,
ಟರ್ಕಿ ಟರ್ಕಿ ನೋಡಿ, ಇಲ್ಲಿ ಟರ್ಕಿ ಇಲ್ಲಿ ಉಂಟು, ಅದಕ್ಕಿಂತ ಒಳ್ಳೆ ಇಲ್ಲಿ ಉಂಟಾ? ಏ ಕಿಯಾರ ಬಿಡ, ಬೇಡವಾ, ಕತ್ತೆ ಬೇಡವಾ?
ಅವಳು ತಿನ್ನಿಸುದು.
ಅದು ತಿನ್ನುದಿಲ್ಲವ, ಅದಕ್ಕೆ ರಾಶಿ ಉಂಟಲ್ಲಿ, ಬಾ ಬೇರೆ ತಿನ್ನುತ್ತ ಬಾ.
ರಾಶಿ ಉಂಟು ಮಗ, ಅದಕ್ಕೆ ಬೇಡ.
ಡಾಗ್ ಉಂಟಲ್ಲಿ, ಬಾ ಬಾ ಬಾ.
ಟರ್ಕಿ ಇದು ಕೋಳಿ ಏನೋ ಡಿಫ್ರೆಂಟ್ ಉಂಟಲ್ಲ,
ಅದು ಟರ್ಕಿಯ ಮಂಗ, ಅದು ಕಾಡು ಕೋಳಿ ಇರ್ಬೇಕಿಲ್ಲ ಅದು.
ಟರ್ಕಿಯ ಕಾಡು ಕೋಳಿಯಾಗಿ ಉಂಟು.
ಗೊತ್ತಿಲ್ಲ ಗೊತ್ತಿಲ್ಲ ಅಂತ.
ಆಸ್ಟ್ರಿಚ್, ಈಮು ಈಮು
ಬಾ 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 ಬಾ. ಸಾರಿ ಕತ್ತೆ,
ಬಂತು ಬಂತು ಬಂತು, ಹಾಯ್ ಹೇಳು.
ಡಾಂಕಿ ಮಂಗ ಇದು.
ನೋಡು ಮಗ, ಎಲ್ಲರೂ ಇಲ್ಲಿ ಅಸೆಂಬ್ಲಿಗೆ ನಿಂತಿದ್ದಾರೆ.
ಅವ್ರ ಹೆಡ್ ಮಿಸ್ಟ್ರೆಸ್ ಬಂದಿದ್ದಾರೆ ಒಳಗೆ ವೀಣಕ್ಕೆ.
ಆ ಬಂದ್ರು ಬಂದ್ರು, ಟೀಚರ್ ಬಂದ್ರು. ಬೇರೆ ಬೇರೆ ಸ್ಪೀಶಿದು ಕ್ಯಾಮಲ್ ಉಂಟು. ಬಾಯ್ ಸ್ವೀಟಿ ಗರ್ಲ್ ಅಂತೆ. ನಾನು ಎಷ್ಟು ಪ್ರಾಣಿಯನ್ನು ನೋಡಿ ಓಡ್ತಾನ, ಇವಳು ಅಷ್ಟೇ ಹತ್ತಿರ ಹೋಗ್ತಿದ್ದಾಳೆ. ಬಾ ಬಾ ಬಾ.
ಕೇಳದೆ ದೇವಿ ವರವ ಕೊಡಲು
ಎಂತ ಒಂದು ಆಂಬಿಯನ್ಸ್.
ಹೊಗಳದೆ
ಸಂಜೆ ಒಂದು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕಂತೂ ಪರ್ಫೆಕ್ಟ್ ಆಂಬಿಯನ್ಸ್.
ಮನಸ ಕೊಡಲು ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಸಾಕಾ? ನಂಗೆ ಹೆದರಿಕೆ ಆಗ್ತದೆ ಮಗ, ಪ್ಲಾಸ್ಟಿಕ್ ಕಟ್ಟಾಗಿದೆ ಅದು. ಅಲ್ಲೆಲ್ಲ ಅನಿಮಲ್ಸ್ ಊಟಕ್ಕೆ ಹೋಗ್ತದೆ ಮತ್ತೆ.
ಇಲ್ಲಿ ಇನ್ನೊಂದು ಎಂಥದ ಒಂದು ಸೆಕ್ಷನ್ ಮಾಡಿದ್ದಾರೆ. ಆ ಖುಷಿ ಆಯ್ತು ನಿನ್ನ ಡಾನ್ಸ್ ನೋಡಿ ಅವನಿಗೆ, ಹಾರಿ ಬಿಟ್ಟ. ಆಯ್ತಲ್ಲ ಕಡಿ. ಯಾರೊಂದು ರಿಲೇಟಿವ್ ಬಂದಿದ್ದಾರೆ ಅಂತ ನೋಡ್ತಿರುವ ಅವ.
ಕೈತೆ ಕೈತೆ ಕೈ ಬೇಡ,
ಅದ ಬಂದಲ್ಲ ಹೈಫೈ ಕೊಡ್ಲಿಕ್ಕೆ.
ಹಾಗೆ ಮಾಡೋದು ಗೊಂಬೆ.
ಹಾ, ಇದು
ಓ, ಎಷ್ಟು ಚಂದ ಮಾಡಿ ತೆಗ್ದ ನೋಡು ಮಗ. ನೀನ್ ಸಹ ಹೀಗೆ ಸೊಪ್ಪು ತಿನ್ನುದಿಲ್ಲ. ಹೇಗೆ ಸೊಪ್ಪು ತಿಂತಾನೆ ನೋಡು,
ಸಾಕು ಸಾಕು ಸಾಕು.
ಸೊಪ್ಪು ಹೇಗೆ ತಿಂತಾನೆ ನೋಡು ಕಿಯಾ, ಕಚ್ಚಿ ಕಚ್ಚಿ ತಿಂತಾನೆ ನೋಡು. ಗುಡ್ ಮಗ, ನೀನ್ ನೀನ್ ಇಲ್ಲಿ ಒಳಗೆ ಹೋಗು, ನೀನ್ ಬಾ ಹೊರಗೆ ಬಾ, ಮನೆಗೆ ಹೋಗುವ. ಸೊಪ್ಪು ತಿಂತಾನೆ ಮಗ, ಇವನ್ ರಗಾಳೆ ಇಲ್ಲ, ಇವನ್ ಅನ್ಕೊಂಡು ಹೋಗ್ತಾನೆ. ನೀನ್ ಇಲ್ಲಿ ಗೂಡೊಳಗೆ ಹೋಗು.
ಇಲ್ಲಿ ಒಂದು
Good, okay? Is it good or bad? Good, okay?
ಆಗ್ತದೆ ಹೊರಗಿದ್ದು ಮಂಗ ನಾನು. ಬಾ, ಮಂಕಿಗೆ ಝೂಗೆ ಬಂದಾಗಿರ್ಬೋದು ಬಾ.
ಇವಳು ಅಲ್ಲಾಡ್ತಿಲ್ಲ ಇಲ್ಲಿಂದ
Hi man, how are you? How are you?
ಅಂತಿದ್ದಾನೆ.
ಏ ಇರುದೇ ನಾಲ್ಕು ಕೂದಲು ಮಾರ, ಅದನ್ನು ಬಿಡು.
ಇರುದೇನಾ ಬಿಡು ಮಾರೆ ಬಿಡು, ಇರುದೇ ನಾಲ್ಕು ಲೆಕ್ಕದಲ್ಲಿ.
ಬಾ ಬಾ, ಕೈಯಲ್ಲಿ ಬಾ.
Hey, stop, stop, stop.
ಕೊಂಡೋಗುವನ ಮಗ, ಕೊಂಡೋಗುವನ ಇವನನ್ನು?
Eh, eh, eh. And my
ನೀನ್ ಡ್ಯಾನ್ಸ್ ಮಾಡ್ಬೇಡ ಮಗ, ನನ್ನ ಮುಖಕ್ಕೆ ಹಾರಿದ್ರವ. ನರ್ವಸ್ ಆಗಿದ್ದಾನೆ, ನಾನು ಸವನ್ಸ ನರ್ವಸ್ ಅಲ್ಲಿ ಇದ್ದಾನೆ. ಏನಾಗುದಿಲ್ಲ ಆಯ್ತಾ, ನಮ್ಗೆ ಸ್ವಲ್ಪ ಹೆದ್ರಿಕೆ ನಿಮ್ಮನ್ನು ನೋಡುವಾಗ.
hello.
ಹೋಗ್ತೀಯಾ ಇವಳೊಟ್ಟಿಗೆ? ಅಕ್ಕ ಬಂದಳೆ, ಬರೀ ನೋಡ್ತಾ ಇದ್ದಾನೆ ನನ್ನನ್ನು, ಗುರಾಯಿಸ್ತಾ ಇದ್ದಾನೆ.
My hand, come to my hand, come to my hand. This is better.
ಬೇಡ, ಹೋಲ್ಡ್, ನೋ ವರೀಸ್ ಪಾಪ.
ಓ ಅಕ್ಕ
ಹಾಯ್ ಪಾರ, ಮಾತಾಡು ಮಾತಾಡು. How are you?
ಅಕ್ಕ ಗಟ್ಟಿ ಹಿಡಿ ಅಕ್ಕ.
ಹೇಗೆ ಏನಾಗುಲ್ಲ, speak normally.
ಇಲ್ಲಿ ನೋಡ್ಕಿಯಾ,
Hi.
How are you ಕೇಳು, ಮಾತಾಡ್ತಾರೆ. It'll talk.
How are you?
I love you ಹೇಳು.
I'm fine.
<laughs> You like it?
ಮಾತಾಡು.
ಪ್ಯಾರೆಟ್ ಹತ್ರ ಮಾತಾಡು.
ಅಕ್ಕ ಹೇಗಿದ್ಯಾ ಅಕ್ಕ?
ಹೇಗಿದ್ಯಾ?
ನಾನು ಅಲ್ಲಿ ಹ್ಯಾಂಡಲ್ಲಿದ್ದೇನೆ.
ಮಾಡುದಕ್ಕ ನೀನು ಕೊಂಡೋಗ್ತೇನ ನನ್ನ ಮನೆಗೆ?
ಲ್ಯಾಂಡ್ಸ್ಕೇಪ್ ಅಲ್ಲಿ
ಇಲ್ಲ, ಇಲ್ಲಿದು ಝೂ ಅಲ್ಲಿ.
ಇಲ್ಲೇ ಇರ್ಬೇಕವ ಝೂ ಅಲ್ಲಿ. ಅಕ್ಕ ಕೊಂಡೋಗುವ ನಮಗೆ ಇವನನ್ನು? ಎಂತಾಯ್ತು, ಚಿಮ್ತಿದ್ದಾನ?
ಮಾತಾಡಂತೆ. ಹೇಗಿದ್ದಿ? ಮನೆಗೆ ಹೋಗೋಣ ಕೇಳು.
ಮನೆಗೆ ಹೋಗುವ.
ಬೇಕಾ ಗಿಳಿ ಬೇಕಾ? ತರುವ ಪ್ಯಾರೆಟ್ ಬೇಕಾ ಹೇಗೆ?
ಇದು ಬೇಡ.
ರಾಶಿ ಗಿಳಿಗಳು ಉಂಟು, ಎಲ್ಲ ಕಷ್ಟ ಸುಖ ಮಾತಾಡ್ತಾ ಉಂಟು, ಅವರವರೇ ಕಷ್ಟ ಸುಖ ಮಾತಾಡ್ತಾ ಇದ್ದಾರೆ. ಅವು love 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 vulture ಚಂದ ಮಾಡಿದಾರಲ್ಲ. ನೀವು ಇಲ್ಲಿ ಒಳಗೆ ಬರುವಾಗ ಗೊಂಬೆ ನಿಂತಾಗೆ ಉಂಟು ನೋಡಿ, ಎಷ್ಟು ಚಂದ ಇದ್ದಾನೆ. ಮುಟ್ಲಿಕ್ಕೆ ಹೆದ್ರಿಕೆ ಆಗ್ತದೆ ನಂಗೆ. ನಾವು ದೂರದಿಂದಲೇ ಪ್ರಾಣಿಯನ್ನು ಅಡ್ಮೈರ್ ಮಾಡುವವರು, ಹತ್ತಿರ ನೋಡುವಾಗ ಚುಕ್ ಪುಕ್ ಚುಕ್ ಪುಕ್ ಚುಕ್ ಪುಕ್ ಆಗ್ತದೆ.
ಕಿವಿ ಉದ್ದಷ್ಟು ಉದ್ದಾದಷ್ಟು ಪ್ರಾಯ ಆಗಿದೆ ಅಂತ ಅರ್ಥ ಅಂತ ಅದಕ್ಕೆ.
ಹಾ
ನರಕ ತಾಗ ಪುಸ್ಕ ಹೋಗ್ತಾರೆ ಅಂತ ವಿಕೆಟ್.
ಹೌದಾ, ತುಂಬಾ ಉದ್ದ ಉಂಟಲ್ಲ ಕಿವಿ.
ಗೊತ್ತಿಲ್ಲ ನಾನು ಹೇಳಿದ ನೋಡಿ, ಇದದ್ದು ಗಿಡ್ಡ.
ಹಾ, ಇದ್ರದ್ದು ಗಿಡ್ಡ ಉಂಟು. ಅಲ್ಲಿ ಸಹ ಕೆಲವಿದ್ದಾರೆ. ಬೇಡ ಮಗ, ಹಾರಿದ್ರೆ ನಾವು ಚಟ್ನಿ ಆಗುವೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ.
ಅಯ್ಯೋ, ಇವಳು ಫುಲ್ ಬ್ರೇಕ್ ಡಾನ್ಸ್ ಮಾಡ್ತಾ ಇದ್ದಾಳೆ. ಅಲ್ಲಿ ಆಡಿಯನ್ಸ್ ರೆಡಿ ಇದ್ದಾರೆ, ಮೇಲೆ ಹತ್ತಿ ನೋಡ್ತಿದ್ದಾರೆ. ಇವಳ ಡಾನ್ಸ್ ನೋಡ್ಲಿಕ್ಕೆ ನೋಡಿ, ಆ ಮೇಲೆ ಹತ್ತಿದ್ದು.
ಅಷ್ಟು ಪ್ರಾಣಿ ಇಲ್ಲ ಶರಣ್, ಬಾ.
ಸಾಕಾಯ್ತು ಮಗ, ಅವನು ಹೋದ, ಬಾ ಈಗ ಬಾ. ಸಾಕಾಯ್ತು ಅವನಿಗೆ ಇನ್ನ ಡಾನ್ಸ್ ನೋಡಿ. ತುಂಬಾ ವಿಧ ವಿಧವಾದ ಪ್ರಾಣಿಗಳೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಕೆಲವು ಪ್ರಾಣಿಗಳನ್ನು ಟೇಮ್ ಸಹ ಮಾಡ್ಬೋದು, ಕೈಯಲ್ಲಿ ತಕೊಂಡು ಫೀಲ್ ಸಹ ತಕೊಳ್ಬೋದು ಧೈರ್ಯ ಇದ್ದವರಿಗೆ.
ನಗುತ್ತಿರಲಿ, ಬೆಳಗಿರಲಿ, ಪ್ರೀತಿ ನಗುತ್ತಿರಲಿ,
ಇವಳು ಕೂತಿದ್ದಾಳೆ ಹಿಡಿಲಿಕ್ಕೆ. ಹಾ, ಕ್ಯೂಟ್ ಉಂಟು.
ನೋಡಿ ಗೋಲ್ಡ್ ಮುಂಗಾರು ಮಳೆ ಡೈಲಾಗ್ ಹೇಳಿದ್ರು ನನಗೆ ದೇವದಾಸ್.
ಉಂಟಲ್ಲ ಸ್ವಲ್ಪ ಗಾಳಿಗೋಸ್ಕರ ನೋಡಿ ಇಲ್ಲಿ ಫ್ಯಾನ್ ಇಟ್ಟಿದ್ದಾರೆ ಎಲ್ಲ ಪ್ರಾಣಿಗಳಿಗೆ. ಒಳ್ಳೆ ಅಲ್ಲ. ಕುರಿ ಕುರಿ ಇವರೆಲ್ಲ ಅಮಾಲಲ್ಲಿದ್ದಾರೆ ಸ್ವಲ್ಪ. ಶೀಪ್ ಕಿಯಾ ಶೀಪ್ ಶೀಪ್.
Baba, happy
ಹುಲ್ಲಿಲ್ಲಂತೆ, ಲೇಟ್ ಆಯ್ತಲ್ಲ ಬರುವಾಗ, ಹುಲ್ಲಿಲ್ಲ, ಖಾಲಿ ಅಂತೆ.
ಖಾಲಿ ಹುಲ್ಲು ಉಂಟಂತೆ, ಬೇಕಾ ಹುಲ್ಲು?
ಫುಲ್ ನಾಯಿಗಳ ಏರಿಯಾ. ಅಯ್ಯೋ ದೇವರೇ, ಎಂತ ಆಗುದಿಲ್ಲ ಗೊತ್ತುಂಟು, ನಂಗೆ ಹೆದ್ರಿಕೆ ಆಗ್ತದೆ. ಒಬ್ಬ ನಿಲ್ಲಿದ್ದಾನೆ, ಇಬ್ಬರು ಚೇರ್ದ ಅಡಿಯಲ್ಲಿದ್ದಾರೆ. ಇಲ್ಲಿ ಫುಲ್ ನಾಯನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ನಾವು ಗೊತ್ತುಂಟಲ್ಲ ಎಷ್ಟು ಹೆದರ್ತೇನೆ ಅಂತೇಳಿ ನಾಯಿ ನೋಡುವಾಗ. ನಾನು ಹೋಗ್ಲಿಲ್ಲ ಒಳಗೆ, ಅವರು ಮೂವರು ಹೋಗಿದ್ದಾರೆ. ಎಂತ ಮಾಡುದ್ಲ ಗೊತ್ತುಂಟು, ಆದ್ರೆ ಸಹ ಒಂದು ಭಯ, ಚಿಕ್ಕದಿಂದ ಭಯ. ಯಾರೆಲ್ಲ ನನ್ನಾಗಿದ್ದೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮುಂದೆ
ಹಾಗೆಲ್ಲ ಹಾಗೆಲ್ಲ, ಇಲ್ಲಿ ಬಾ, ಇಲ್ಲಿ ಬಾ. ಹಾಗೆ ಮಾಡಿದ್ರೆ ಓಡ್ತದೆ ನಿಮಗೆ.
ನಾಯಿ ಓಡ್ತಾ ಉಂಟು ಇವಳನ್ನು ನೋಡಿ.
ಚಾಜಂಬೆ ಚಾಜಂಬೆ ಚೋಜೋ. Okay, let's let's make him walk.
ಗಟ್ಟಿ ಹಿಡಿ ಮಾರೆ, ನನ್ನ ಮೇಲೆ ಹಾರದೆ.
Ting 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 ting. ಮೆಲ್ಲ, ಕೈ ಮೆಲ್ಲ, ಕೈ ಮೆಲ್ಲ. ಟಿಂಗ್ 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 ಟಿಂಗ್. ಬೇಡ ಬೇಡ ಮಗ, ಕ್ಯಾ.
ಹ್ಮ್
We all are dog lovers, except my wife.
ಕೊಂಡೋಗುವನಾ? ಬೇಕಾ ಬೇಕಾ? ಮೆಲ್ಲ ಮೆಲ್ಲ ಮೆಲ್ಲ.
This is my dog.
ಹಾಂ, ಇಲ್ಲೇ ಕೂತು ಬಿಡು ಮಗ ನೀನು ಸಹ.
ನಾಳೆ ಕರ್ಕೊಂಡು ಹೋಗ್ತೇವೆ.
ಅಯ್ಯೋ ಕಿವಿ ಬಾಬು ಪ್ಲೀಸ್.
ಮೆಲ್ಲ ನೋ.
ಚುವಾವ ಅಂತೆ.
Hey, dog, dog, dog.
Dog ಅಲ್ಲ, ಅದಕ್ಕೆ ಸಹ ಒಂದು ಬ್ರೀಡ್ ಉಂಟಲ್ಲ ಮಗ, ಅದು ಚುವಾವ. ಚುವಾವ ಬ್ರೀಡ್ ಅಂತೆ, Chinese Japanese breed.
ಯಾರವ?
Get up, get up, get up, get up.
ಎಲ್ಲಿ ಅವ ಅಂತೆ?
Get up get up Chihuahua Chinese ಮತ್ತು ಜಪಾನ್ದವರು.
ಹೂವ.
Dog, dog, dog.
Talk talk ಹಾಗೆ ಬೊಟ್ಟು ಬೇಡ ಮಗ, ಅದೆಂತ ಡಬ್ಬೆಯಾ? ಚಂದ ಮಾಡಿ ಮಾತಾಡಿ. ಹ್ಯಾಂಡ್ ವಾಶ್ ಮಾಡಿ Kiara, Kiara hand wash first.
ಹೀಗೆ ಮಾಡಿ ಹೆಸರು ನೋಡು.
ಹಾಂ ಅದೇ, ವಾಶ್ your hands first. ಇಲ್ಲಿ ವಾಶ್ ಬೇಸಿನ್ ನೋಡಿ ಎಷ್ಟು ಚಂದ ಅಲ್ಲ
ಒಂದು ನಿಮಿಷ, ಒಳ ಕೈ ಹಾಕಬೇಡ ಬೇಸಿಂದು, ನಾನು ನಿಂಗೆ ತೊಳಿತೇನೆ. ಓಕೆ.
ಇದ್ದಾನೆ. ಆ ಆಡ್ತಾ ಉಂಟು ಅದು ಸಹ.
ಹಾಡಾಗಿ ಬಂತು ಆನಂದದಿಂದ.
ಅದು ತಿನ್ನೋದ್ಲ, ಆದ್ರೆ ಸಹ ಆಡ್ತಾ ಉಂಟು. ಇಡೀ ಪುಚ್ಚೆಗೊಂದು ಜಾಗ, ಬೆಂಚೆಲ್ಲ, ಎಲ್ಲ ಪುಚ್ಚೆಗಳೊಟ್ಟಿಗೆ ಕುತ್ಕೊಂಡು ಇಲ್ಲಿ ಆಡ್ಲಿಕ್ಕೆ ಇಷ್ಟು ದೊಡ್ಡ ಜಾಗ ಮಾಡಿದ್ದಾರೆ.
Hey.
ಮನುಷ್ಯರ ಡೆಡ್ ಬಾಡಿ ತಿನ್ನುದು ವಲ್ಚರ್. ಇಲ್ಲಿ ಮುಳ್ಳು ಹಂದಿ ಸಹ ಉಂಟು.
E.
ಮುಳ್ಳು ಹಂದಿ
E. E.
ಇದು ಮಲಗಿದೆ ಮಗ. ಇದು ಎಂತ ಮೊಲ ಹಾಗೆ ಉಂಟು, ಬಟ್ ಮೊಲ ಅಲ್ಲವೇನೋ. ಕಿಯಾರನ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಕ್ರೊಕೊಡೈಲ್ಸು ಉಂಟು ಇಲ್ಲಿ. ಸಹ ತುಂಬಾ ಪ್ರಾಣಿಗಳನ್ನಿಟ್ಟಿದ್ದಾರೆ. ಮಂಗ,
ಇದು ನೋಡಿ ಸರ್, ಭಾರಿ ಕ್ಯೂಟ್ ಉಂಟು ಇದು.
ಯಾವ್ದಿದು?
ಅದೇ ಮೊಬೈಲ್ ಇದೆ ನೋಡಿ.
ಹಾ, ಇದು ಯಾವ ಅನಿಮಲ್ ಗೊತ್ತಿಲ್ಲ.
ಅದು.
Fox fox.
ಒಳ್ಳೆ ಮೇಂಟೈನ್ ಮಾಡಿ ಒಳ್ಳೆ ರೀತಿಯಲ್ಲಿ ಎಲ್ಲ ಪ್ರಾಣಿಗಳನ್ನು ಸಾಕ್ತಿದ್ದಾರೆ. ಇನ್ನು ಸ್ವಲ್ಪವೇ ದಿನ ಇನ್ನು ಈ ಕಂಪ್ಲೀಟ್ ಝೂ ಅನ್ನು ದೊಡ್ಡ ಏರಿಯಾಗೆ ಶಿಫ್ಟ್ ಮಾಡ್ತಿದ್ದಾರೆ.
ಇದ್ದ ಒಂದ ಪ್ರಾಣಿ ಎಲ್ಲರಿಗೆ ಸಹ ಮುಟ್ಟಿ ಹಾಯ್ ಹೇಳಿದ್ದಾರೆ.
Bye, animal.
ನಮ್ಗೆ ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ನೋಡಿ, ಬೇಜಾರಲ್ಲಿ ಬಾಯಿ ನಮ್ದು.
ಇಂಪಾರ್ಟೆಂಟ್ ನೋಟಿಸ್ ಇಲ್ಲಿ ಹಾಕಿದ್ದಾರೆ.
ಏಪ್ರಿಲ್ ಇಂದ ಇಲ್ಲಿ ಕ್ಲೋಸ್, ಇನ್ನು ಶಾರ್ಜಾಗೆ ಶಿಫ್ಟ್ ಆಗ್ತದೆ. ಎಲ್ಲ ಪ್ರಾಣಿಗಳನ್ನು ಶಾರ್ಜಾ ಸ್ವಲ್ಪ ದೊಡ್ಡ ಏರಿಯಾಗೆ ಶಿಫ್ಟ್ ಮಾಡ್ತಿದ್ದಾರೆ. ಇನ್ನು ಇದು ಝೂ ಕ್ಲೋಸ್, ಇನ್ನು ಶಾರ್ಜಾದಲ್ಲಿ. ಆಯ್ತು, ಸುತ್ತಿ ಎಲ್ಲ ಆಯ್ತು. ಚಿಕ್ಕ ಝೂ ಅಂದ್ರೆ ನಮ್ಮ ಊರಲ್ಲೆಲ್ಲ ಯಾವುದು ಅಂಗಳದಲ್ಲಿ ಸಾಕ್ತಾರೆ, ಅದು ಇಲ್ಲಿ ಝೂ ಅಲ್ಲಿ ಹಾಕಿದ್ದಾರೆ. ಮಕ್ಕಳ ಫ್ರೆಂಡ್ಲಿ ಝೂ, ಮಕ್ಕಳಿಗೆ ಮುಟ್ಬೋದು, ತಿನ್ನಿಸ್ಬೋದು, ಇಂಟರಾಕ್ಟ್ ಮಾಡ್ಬೋದು, ಸ್ವಲ್ಪ ಫ್ರೆಂಡ್ಸ್ ಆಗ್ಬೋದು ಅನಿಮಲ್ಸ್ ಒಟ್ಟಿಗೆ. ಇಲ್ಲದ್ರೆ ಇಲ್ಲಿಯ ಮಕ್ಕಳಿಗೆ ಚಾನ್ಸ್ ಇಲ್ಲ ಅಲ್ಲ ಇಂಟರಾಕ್ಟ್ ಆಗ್ಲಿಕ್ಕೆ. ಅದರಿಂದಾಗಿ ಇಂಥ ಝೂ ಕಟ್ಟಿದ್ದಾರೆ. ಭಾರಿ ಚಂದ ಝೂ, ಖುಷಿ ಆಯ್ತು.
ಮಕ್ಕಳಿಗೆ ಪ್ರಾಣಿಗಳಿಷ್ಟವ, ಇಂಟರಾಕ್ಟ್ ಆಗ್ಲಿಕ್ಕೆ ಇಷ್ಟವ ಪ್ರಾಣಿಗಳೊಟ್ಟಿಗೆ. ಹಾಗಾದ್ರೆ ಇದೊಂದು ರೈಟ್ ಪ್ಲೇಸ್ ಅಂತೇಳಿ ಹೇಳ್ಬೋದು. ಎಲ್ಲ ಪ್ರಾಣಿಗಳು ಸಿಗ್ತಾರೆ ಒಳಗೋದ್ರೆ, ಮಕ್ಕಳಿಗೆ ಖುಷಿ ಆಗ್ತದೆ. ಎಸ್ಪೆಷಲಿ ಕಿಯಾರ್ ಅಂತೂ ಫುಲ್ ಆನ್ ಎಂಜಾಯ್ ಮಾಡಿದ್ಲು. ಸಿಗ್ಲೇ ಇಲ್ಲ ನಮ್ಮ ಕೈಗೆ, ಹುಡುಕ್ಬೇಕಾಯ್ತು ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತೇಳಿ. ಹಿಂದೆ ಬರೋಗ ನೋಡಿದ್ರಲ್ಲ, ಫುಲ್ ಡಲ್ ಆಗಿದ್ದಾಳೆ. ಇಷ್ಟ ಅವಳಿಗೆ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ. ನನ್ನ ಆಪೋಸಿಟ್ ನನ್ನ ಗಂಡಾಗೆ ಅಂತೇಳಿ ಹೇಳ್ಬೋದು. ನನ್ನ ಗಂಡಗೆ ಸಹ ಪ್ರಾಣಿಗಳಂದ್ರೆ ತುಂಬಾ ಇಷ್ಟ.
ಇವತ್ತಿನ ವ್ಲಾಗಲ್ಲಿ ನಾನೊಂದು ಅನೌನ್ಸ್ಮೆಂಟ್ ಮಾಡ್ತೇನೆ ಅಂತ ಹೇಳಿದ್ದೆ. ಎಂತ ಅನೌನ್ಸ್ಮೆಂಟ್ ಅಂದರೆ, ನಾನು ರೆಸಿಪೀಸ್ಗೆ ಒಂದು ಸಪ್ರೇಟ್ ಆದ ಇದೇ ಚಾನಲಲ್ಲಿ ಒಂದು ಸಪ್ರೇಟ್ ಸೆಕ್ಷನ್ ಓಪನ್ ಮಾಡ್ತಿದ್ದೇನೆ, Mrs Kunder recipes ಅಂತೇಳಿ. ಸೊ ಯಾರಿಗೆಲ್ಲ ನನ್ನ ರೆಸಿಪೀಸ್ ಬೇಕು, ಯಾರಿಗೆಲ್ಲ ಇಷ್ಟ ಉಂಟು, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ರೆಸಿಪೀಸನ್ನು ಅಲ್ಲಿ ಹಾಕ್ತೇನೆ, ನೀವು ಅಲ್ಲಿಂದ ನೋಡಿ ಟ್ರೈ ಮಾಡ್ಬೋದು ರೆಸಿಪೀಸ್ಗಳನ್ನೆಲ್ಲ. ಯಾಕಂದರೆ ನನಗೆ ಇದರಲ್ಲಿ ಈಗ ಸಜ್ಜಿಗೆ ಬಜ್ಜಿಲಿ ಮಾಡಲಿಕ್ಕೆ ಬೇಡ, ಯಾಕಂದರೆ ಇದರಲ್ಲಿ ಆಲ್ರೆಡಿ ವ್ಲಾಗ್ಸ್ ಹಾಕ್ತಿದ್ದೇನೆ. ಸೊ ಎಲ್ಲರಿಗೆ ಸಹ ನನ್ನ ರೆಸಿಪೀಸ್ ಬೇಡ ಅಲ್ಲ. ಸೊ ಅದರಿಂದಾಗಿ ಕೆಲವರು ತುಂಬ ಹುಷಾರಿರ್ತಾರೆ, ನನಗಿಂತ ಹುಷಾರಿರ್ತಾರೆ, ಒಳ್ಳೆ ಕುಕ್ ಇರ್ತಾರೆ, ಬೆಟರ್ ವರ್ಷನ್ ಸಹ ಮಾಡ್ತಿರ್ಬೋದು. ಸೊ ಎಲ್ಲರಿಗೆ ಸಹ ರೆಸಿಪೀಸ್ ಅವಶ್ಯಕತೆ ಇಲ್ಲ, ಕೆಲವರಿಗೆ ಖಾಲಿ ವ್ಲಾಗ್ಸ್ ನೋಡಬೇಕು. ಅದರಿಂದಾಗಿ ವ್ಲಾಗ್ಸನ್ನು ನಾನು ಇಂಟರಪ್ಟ್ ಮಾಡೋದಿಲ್ಲ, ನಾನು ರೆಸಿಪೀಸನ್ನು ಸಪ್ರೇಟ್ ಚಾನಲಲ್ಲಿ ಹಾಕ್ತೇನೆ. ಈ ಚಾನೆಲ್ಗೆ ನೀವು ಸಪೋರ್ಟ್ ಮಾಡಿದಾಗೆ ಆ ಚಾನೆಲ್ಗೆ ಸಹ ಸಬ್ಸ್ಕ್ರೈಬ್ ಮೂಲಕ ಸಪೋರ್ಟ್ ಮಾಡಿ, ಆಯ್ತಾ? ನಾನು ಆ ಚಾನೆಲ್ದು ಹೆಸರನ್ನು ಇಲ್ಲಿ ಕೆಳಗೆ ಹಾಕ್ತಿರ್ತೇನೆ, ಸೊ ಹೋಗಿ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ಬರ್ಡೇ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಟ್ವೆಂಟಿ ತರ್ಡ್ಗೆ ಸುರೇಖರ್ ಅವರ ಬರ್ಡೇ ಹಾಗೂ ಟ್ವೆಂಟಿ ಸಿಕ್ಸ್ತ್ಗೆ ಅವರ ಹಸ್ಬೆಂಡ್ ಸತೀಶ್ ಅವರ birthday. Happy birthday, God bless you both with all good health and happiness always.
Well,
ತಶ್ಮಿಯಾರವರ ಮಗಳ birthday, ninth birthday, twenty fifth ಮಾರ್ಚಿಗೆ. So wish ಮಾಡಲಿಕ್ಕೆ ಹೇಳಿದ್ದಾರೆ. Happy birthday, God bless you with all good health, wealth and happiness always. ಕಿಯಾರ್ ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ವಿಶ್ ಮಾಡಮ್ಮ ಗಾಣಕ್ಕೋಗಿಲೆ.
happy birthday to Akka. Happy birthday to Akka. Happy birthday, happy birthday, happy birthday to you.
Birthday. ಈ ಚಾನಲಲ್ಲಿ ಐವತ್ತು ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದಾರೆ ನೈನ್ ತೌಸಂಡ್ ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿ ಆಗಲಿಕ್ಕೆ. ಸೊ ಬೇಗನೆ ಆಗ್ತದೆ ಅಂತೇಳಿ ನಾನು ನೆನೆಸ್ತೇನೆ. ಎಫರ್ಟ್ಸ್ ಮೇಕ್ it possible ಅಂತೇಳಿ ಹೇಳ್ತಾರಲ್ಲ, ಸೊ ಎಫರ್ಟ್ಸ್ ಹಾಕ್ತಾ ಇದ್ದೇನೆ, ರಿವಾರ್ಡ್ ದೇವರಂತೂ ಕೊಟ್ಟೆ ಕೊಡ್ತಾರಲ್ಲ. ಸೊ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಷ್ಟರವರೆಗೆ take care, bye bye.
Here we meet once again.